ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತಂದರೆ ಮಿಂಚು ಹುಳ. ಎಲ್ಲರಿಗೂ ಗೊತ್ತು ಅಲ್ವಾ? ಕತ್ತಲಲ್ಲಿ ಅದು ಎಷ್ಟು ಚೆನ್ನಾಗಿ ಮಿಂಚುತ್ತೆ ಅಂದರೆ ಅದರ ಹಿಂದೆ ನಾವು ಸಹ ಬಾಲ್ಯದಲ್ಲಿ ಓಡ್ತಿದ್ದ ದಿನಗಳುಂಟು. ಎಷ್ಟು ಜನ ಆ ಬಾಲ್ಯ ನೆನಪಿಗೆ ಬಂತೋ ನನಗಂತೂ ಗೊತ್ತಿಲ್ಲ. ಆದರೆ ನಿಜಕ್ಕೂ ಸಹ ಮಿಂಚು ಹುಳ ಅಂದ ತಕ್ಷಣ ನಾನೂ ಸಹ ನನ್ನ ಬಾಲ್ಯಕ್ಕೆ ಹೋಗ್ತೀನಿ. ಯಾಕೆಂದರೆ ಆ ಮಿಂಚು ಹುಳ ಮಿಂಚ್ತಾ ಇದ್ದಿದ್ದು ನೋಡೋದಕ್ಕೆ ಬಹಳ ಖುಷಿ ಅಲ್ವಾ? ಹೀಗೆ ಆ ಮಿಂಚು ಹುಳ ಮಿಂಚ್ತಾ ಇರುತ್ತೆ, ಒಂದು ಹಾವು ಅದರ ಹಿಂದೆ ಹಿಂದೆ ಹೋಗ್ತಿರುತ್ತೆ, ತಿನ್ನೋದಕ್ಕೆ ನೋಡ್ತಾ ಇರುತ್ತೆ. ಇದು ನೋಡೋ ತನಕ ನೋಡುತ್ತೆ, ನೋಡೋ ತನಕ ನೋಡುತ್ತೆ, ಕೊನೆಗೆ ತಿರುಗಿಸಿ ಕೇಳುತ್ತೆ, ಯಾಕೆ ನೀನು ನನ್ನನ್ನು ತಿನ್ನೋದಕ್ಕೆ ಪ್ರಯತ್ನ ಪಡ್ತಾ ಇದೆಯಾ, ನಾನು ನಿನ್ನ ಆಹಾರನ ಅಂತ ಕೇಳುತ್ತೆ. ಆಗ ಹಾವು ಹೇಳುತ್ತೆ, ಇಲ್ಲ, ನೀನು ನನ್ನ ಆಹಾರ ಅಲ್ಲ, ಹೋಗಲಿ, ನೀನು ನನ್ನನ್ನು ತಿಂದರೆ ನಿನ್ನ ಹೊಟ್ಟೆ ತುಂಬುತ್ತಾ ಅಂತ ಕೇಳುತ್ತೆ. ಇಲ್ಲ, ತಿಂದರೆ ಹೊಟ್ಟೆ ತುಂಬೋದಿಲ್ಲ ಅಂತ ಹೇಳುತ್ತೆ. ಈ ಮಿಂಚು ಹುಳಕ್ಕೆ ಇನ್ನೂ ನಗು ಬಂದ್ಬಿಡುತ್ತೆ. ಅಲ್ಲ, ನಾನು ನಿನ್ನ ಆಹಾರನೂ ಅಲ್ಲ, ಅಥವಾ ತಿಂದರೆ ಹೊಟ್ಟೆನೂ ತುಂಬೋದಿಲ್ಲ, ಆದರೆ ನೀನು ಯಾಕೆ ನನಗೆ ತೊಂದರೆ ಕೊಡ್ತಾ ಇದೆಯಾ, ನೀನು ಈ ರೀತಿ ಮಾಡೋದ್ರಿಂದ ನನಗೆ ತೊಂದರೆ ಆಗುತ್ತಲ್ವಾ ಅಂತ ಕೇಳುತ್ತೆ. ಆಗ ಹಾವು ಹೇಳುತ್ತೆ, ಅದೇನೋ ಗೊತ್ತಿಲ್ಲ, ನೀನು ಮಿಂಚ್ತಾ ಇದೆಯಾ ಅಲ್ವಾ, ಅದು ನನಗೆ ನಿನ್ನನ್ನು ನಾಶ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಮೂಡ್ತಾ ಇದೆ, ಏನು ಮಾಡಲಿ ಅಂತ ಕೇಳುತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಜೀವನದಲ್ಲೂ ಅಷ್ಟೆ ಕೆಲವರು ಇರ್ತಾರೆ, ಅವರು ಅನಾವಶ್ಯಕವಾಗಿ ನಮಗೆ ತೊಂದರೆ ಕೊಡ್ತಾ ಇರ್ತಾರೆ. ಅದರಿಂದ ಅವ್ರಿಗೇನೂ ಪ್ರಯೋಜನ ಇಲ್ಲ, ಆದರೆ ತೊಂದರೆ ಕೊಡ್ತಾರೆ. ಯಾಕೆ ತೊಂದರೆ ಕೊಡ್ತಾರೆ ಅಂದರೆ, ನಾವು ಶೈನ್ ಆಗ್ತಾ ಇದ್ದೀವಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ತೊಂದರೆ ಕೊಡ್ತಾ ಇರ್ತಾರೆ ಅಲ್ವಾ? ನಿಮ್ಮ ಜೀವನದಲ್ಲೂ ಆ ಥರ ವ್ಯಕ್ತಿಗಳಿದ್ದಾರಾ? ಯೋಚನೆ ಮಾಡಿ. ಆದರೆ ಆ ಥರ ವ್ಯಕ್ತಿಗಳಿದ್ದಾರೆ ಅಂತ ಅಂದರೆ ನೀವು ಖುಷಿ ಪಡಿ. ಯಾಕೆ ಗೊತ್ತಾ? You people are shining, ನೀವು ಪ್ರಕಾಶಮಾನವಾಗಿದ್ದೀರಾ, ಹಾಗೆ ನೀವು ಸರಿಯಾದ ದಾರಿಯಲ್ಲಿದ್ದೀರಾ. ಹಾಗಾಗಿ ಈ ದುಷ್ಟರಿಗೆ ಅದು ಇರಿಟೇಟ್ ಆಗುತ್ತೆ ಅಷ್ಟೆ. ಆದರೆ ನಾವು ಹೊಳೆಯೋದನ್ನು ಮಾತ್ರ ಎಂದೂ ಸಹ ನಿಲ್ಲಿಸಬಾರ್ದು. ಯಾವಾಗಲೂ ಅಷ್ಟೆ, ನಾವು ಮಾಡೋ ಕಾರ್ಯ ಇಬ್ಬರಿಗೆ ಇಷ್ಟ ಆಗಬೇಕು, ಒಂದು ಆತ್ಮಕ್ಕೆ, ಇನ್ನೊಂದು ಪರಮಾತ್ಮನಿಗೆ. ಯಾಕೆ ಅಂತ ಅಂದರೆ ಪರಮಾತ್ಮ ನಮ್ಮ ಸೃಷ್ಟಿಕರ್ತ, ಹಾಗೂ ನಾವು ಏನೆಲ್ಲ ಮಾಡ್ತಾ ಇದ್ದೀವಿ ಅವನ ದಯೆಯಿಂದ. ನಾಹಂ ಕರ್ತ ಹರಿಕರ್ತ, ನಾವೇನೇ ಮಾಡ್ತಾಯಿದ್ರೂ ಅವನು ನಮ್ಮ ಕೈಲಿ ಮಾಡಿಸ್ತಾ ಇದ್ದಾನೆ ಅಷ್ಟೆ. ಇನ್ನೊಂದು ನಮ್ಮ ಆತ್ಮಕ್ಕೆ. ಯಾಕೆ ಅಂದರೆ ಆತ್ಮಸ್ವರೂಪವಾಗಿ ಭಗವಂತ ನಮ್ಮೊಳಗಿದ್ದರೆ ಮಾತ್ರ ನಮಗೆ ಬೆಲೆ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಹಾಗಾಗಿ ನಮ್ಮೊಳಗಿರುವ ಭಗವಂತ ಹಾಗೂ ಪರಮಾತ್ಮ ಇಬ್ಬರಿಗೆ ಈ ನಾವು ಮಾಡುವಂತಹ ಕೆಲಸ ಇಷ್ಟ ಆಗಬೇಕು. ನಾವು ಪ್ರತಿನಿತ್ಯ ಎದ್ದಾಗ ಆ ಭಗವಂತನಿಗೆ ಒಂದು ಧನ್ಯವಾದವನ್ನು ಹೇಳಬೇಕು. ಭಗವಂತ ಧನ್ಯವಾದ, ಇವತ್ತು ನನಗೆ ಎಪ್ಸಿದೆಯಾ, ಏಕೆಂದರೆ ಎಷ್ಟೋ ಜನ ರಾತ್ರಿ ಮಲಗಿದವರು ಬೆಳಗ್ಗೆ ಎದ್ದೇಳೋದೇ ಇಲ್ಲ. ಆದರೆ ಇವತ್ತು ಈ ದಿನ ಏನಿದೆ ಇದು ನನಗೆ ಒಂದು ಉಡುಗೊರೆಯಾಗಿ ಸಿಕ್ಕಿದೆ. ಹಾಗಾಗಿ ಈ ದಿನವನ್ನು ನಾನು ಧರ್ಮ ಮಾರ್ಗದಲ್ಲಿ ನಡೆಸೋದಕ್ಕೆ ನೀನೇ ನನಗೆ ಸಹಾಯ ಮಾಡಬೇಕು ಅಂತ ಹೇಳ್ತಾ ಅವನಿಗೆ ನಾವು ಸಂಪೂರ್ಣ ಶರಣಾಗ್ತಾ ಹೋಗಬೇಕು. ಹಾಗೂ ನಮ್ಮ ಕೈಲಿ ಎಷ್ಟು ಒಳ್ಳೆ ಕೆಲಸ ಆಗುತ್ತೋ ಅಷ್ಟೂ ಒಳ್ಳೆ ಕೆಲಸವನ್ನು ಮಾಡಬೇಕು. ಏನಂತೀರಾ? ಯೋಚನೆ ಮಾಡಿ. ಆದರೆ ಒಂದು ಕ್ಷಣ ಆ ಮಿಂಚು ಹುಳವೇ ಧೈರ್ಯವಾಗಿ ಹಾವಿಗೆ ಕೇಳಿದ ಹಾಗೆ ನಾವು ಸಹ ಆ ರೀತಿ ಯಾರಾದರೂ ತೊಂದರೆ ಕೊಡ್ತಾಯಿದ್ರೆ ಕೇಳೋಣ, ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ, ನಾನೇನಾದರೂ ನಿಮಗೆ ತೊಂದರೆ ಮಾಡ್ತಾ ಇದ್ದೀನಾ ಅಂತ. ಏನಂತೀರಾ? ಯೋಚನೆ ಮಾಡಿ. Thank you.